ರೈತ ಬಾಂಧವರಿಗೆ ನಮಸ್ಕಾರ. ನಾನು ಶ್ರೀನಿವಾಸ್, ಮೂರನೇ ವರ್ಷದ ಬಿ ಎಸ್ ಸಿ ಕೃಷಿ ಪದವೀಧರ. ನಾನು ಕೃಷಿ ವಿಶ್ವವಿದ್ಯಾಲಯ ಧಾರವಾಡದಿಂದ ಇಂದು ಕ್ಷೇತ್ರ ವೀಕ್ಷಣೆಗೆಂದು ನಾನು ನಮ್ಮ ಸಂಗಡಿದೇವರಿಂದ ಬಂದಿರ್ತೇನೆ. ಬನ್ನಿ ರೈತರೇ, ಇಲ್ಲಿ ಇರ್ತಕ್ಕಂತಹ ಪ್ರಗತಿಪರ ರೈತರು ಇದೇನು ಒಂದು ಎಕರೆ ಜಮೀನಿನಲ್ಲಿ ಯಾವ ಥರ ಮಿಶ್ರ ಬೆಳೆಯನ್ನು ಮಾಡಿ ಯಾವ ರೀತಿ ಅಧಿಕವಾಗಿರ್ತಕ್ಕಂತಹ ಲಾಭವನ್ನು ಪಡೆಯಬೇಕೆಂಬುದನ್ನು ಅವರು ತೋರಿಸಿಕೊಟ್ಟಿರುತ್ತಾರೆ. ಬನ್ನಿ ನೋಡೋಣ ಇದು ಏನಂತ.
ಪೂಜೆಯು ಕರ್ಮವೇ ಇಹ ಪರ ಸಾಧನವು. ಕಷ್ಟದೊಳನ್ನವ ದುಡಿವನ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಹೋಗಿ.
ನೀವು ನೀವು ನೋಡ್ಬೋದು ರೈತ ಬಾಂಧವರೇ, ಇದೇನಿದೆ ಅಲ್ಲ, ಇದು ಒಂದು ಎಕರೆಯ ಜಮೀನಾಗಿರುತ್ತದೆ. ಒಂದು ಕುಟುಂಬಕ್ಕೆ, ಒಂದು ವಿಭಕ್ತ ಕುಟುಂಬ ಇರ್ತಕ್ಕಂಥ ಐದು ಜನ ಮೆಂಬರ್ಸ್ ಇರ್ತಕ್ಕಂಥ ಕುಟುಂಬಕ್ಕೆ ಒಂದೇ ಎಕರೆದಲ್ಲಿ ಒಂದೇ ಜಾಗದಲ್ಲಿ ಒಂದೇ ಸಮಯದಲ್ಲಿ ಯಾವ ರೀತಿಯಾಗಿ ನಾವು ಹೆಚ್ಚಿನ ಆದಾಯವನ್ನು ಪಡೆದುಕೊಳ್ಬೇಕೆಂದು ಅವರು ತುಂಬ ಉದಾಹರಣೆಯಾತ್ಮಕವಾಗಿ ಈ ಒಂದು ತೋಟವನ್ನು ಬೆಳೆಸಿರುತ್ತಾರೆ. ಇದು ಸಿಲ್ವರ್ ಉಕ್ ಅಂತ ಕರಿತೀವಿ ನಾವೇನು ಪುಷ್ಪ ಮೂವಿದಲ್ಲಿ ನೋಡ್ತೀವಲ್ಲ ರೆಡ್ ಸ್ಯಾಂಡಲ್, ಅದೇ ರೀತಿಯ ನಮ್ಮ ಒಂದು ಎಲ್ಲರ ಕಾಮ ಸಾಮಾನ್ಯ ಜನರಿಗೆ ಕೈಗೆಟುಕುವಂತಹ ಒಂದು ಇದು ರೆಡ್ ಸ್ಯಾಂಡಲ್ ಅಂತಲೂ ಹೇಳ್ಬೋದು. ಅದೇ ರೀತಿಯಾಗಿ ನೀವು ಇಲ್ಲಿ ವೀಕ್ಷಿಸಬಹುದು, ಇದೇ ಒಂದು ಜಾಗದಲ್ಲಿ ಇದರ ಆಶ್ರಯದೊಂದಿಗೆ ಈ ಬ್ಲ್ಯಾಕ್ ಪೆಪ್ಪರ್, ಇದೇನು ನಾವು ಕರಿಮೆಣಸು ಅಂತ ಕರಿತೀವಲ್ಲ, ಈ ಬ್ಲ್ಯಾಕ್ ಪೆಪ್ಪರನ್ನು ಇದರ ಆಶ್ರಯದೊಂದಿಗೆ ಅವರು ಬೆಳೆಸಿರುತ್ತಾರೆ. ಇಲ್ಲಿ ನಾವು ಎರಡು ಒಂದು ಉಪಯೋಗಗಳನ್ನು ನೋಡ್ತಾ ಇರ್ಬೋದು. ಈ ಒಂದು ಇದೇ ಒಂದು ಪ್ಲೇಸಿನಲ್ಲಿ ಅವರು ಎರಡು ಕ್ರಾಪನ್ನು ಹಾಕಿರುತ್ತಾರೆ. ಇದು ಇನ್ನು ಹತ್ತು ವರ್ಷಗಳ ನಂತರ, ಅಂದರೆ ಇಲ್ಲಿ ಪ್ಲಾಂಟಿಂಗ್ ಮಾಡಿ ಹತ್ತು ವರ್ಷದ ನಂತರ ಇದು ಈಲ್ಡ್ ಕೊಡಕ್ಕೆ ಸ್ಟಾರ್ಟ್ ಮಾಡಿದ್ರೆ ಇದೇನಿದೆ ಅಲ್ಲ ಇನ್ನೊಂದು ಆರು ವರ್ಷ ಕೊಡುತ್ತೆ. ಅದೇ ಅದೇ simultaneously at the same time ಈ ಅಡಿಕೆ ಕೂಡ ಈಲ್ಡನ್ನು ಕೊಡಲು ಆರಂಭಿಸುತ್ತದೆ. ಆವಾಗ ಈ ಒಂದು ಎಕರೆದಲ್ಲಿ ರೈತ ಇದ್ನಂದ್ರೆ ಒಂದೇ ಬೆಲೆಯನ್ನು ತೆಗೆದುಕೊಳ್ತಿದ್ದ. ಅದೇ ರೀತಿಯಾಗಿ ಈ ರೈತರು ಏನು ಮಾಡಿರ್ತಾರೆ, ಈ ಒಂದು ಸೇಮ್ ಜಾಗದಲ್ಲಿ ಮೂರು ಕ್ರಾಪ್ಸ್ಗಳನ್ನು ತೆಗೆದುಕೊಳ್ತಿದ್ದಾರೆ. ಆರು ವರ್ಷದ ನಂತರ ಅಡಿಕೆ ಈಲ್ಡ್ ಸ್ಟಾರ್ಟ್ ಆಗುತ್ತದೆ. ತದನಂತರ ಈ ಒಂದು ಬ್ಲ್ಯಾಕ್ ಪೆಪ್ಪರ್ನ ಆದಾಯ ಕೂಡ ಬರ್ತದೆ. ತದನಂತರ ಹತ್ತು ವರ್ಷದ ನಂತರ ಈ ಒಂದು ಈ ಒಂದು ಕೂಡ ಬರ್ತದೆ. ಆಮೇಲೆ ಈ ರೀತಿಯಾಗಿ ಇಲ್ಲಿ ಏನಿದೆಯಲ್ಲ, ಇದಕ್ಕೆ ನಾವೇನಂತ ಕರಿತೀವಿ ಅಂತಂದ್ರೆ ಡ್ರೆಂಚಿಂಗ್ ಲೈನ್, ಡ್ರೈನೇಜ್ ಅಂತ ಕರಿತೀವಿ.
ಡ್ರೈನೇಜ್.
ಇದು ಶಿರಸಿ ಒಂದು ಮಲೆನಾಡ ಘಟ್ಟದಲ್ಲಿ ಬರೋದ್ರಿಂದ ಇಲ್ಲಿ ಅಧಿಕ ಮಳೆ ಆಗುತ್ತದೆ. ಆದ್ದರಿಂದ ಇಲ್ಲಿ ಜಾಸ್ತಿ ಮಳೆ ಆಗೋದ್ರಿಂದ ಇಲ್ಲಿ ನೀರು ನಿಂದಿರುವ ಸಾಧ್ಯತೆ ಹೆಚ್ಚಾಗಿರ್ತದೆ. ಆದ್ದರಿಂದ ಅವರು ಈ ರೀತಿಯ ಒಂದು ಡ್ರೈನೇಜ್ ಅನ್ನು ಮಾಡಿ ಇದ್ರ ಮುಖಾಂತರ ನೀರನ್ನು ಆಚೆಗೆ ಹಾಕಿ ಅಲ್ಲಿ ನದಿ ಅಂತ ಕಾಣಿಸ್ತಿದೆಯಲ್ಲ, ಆ ನದಿಗೆ ನೀರನ್ನು ಆ ಹರಿಬಿಡ್ತಾರೆ. ಆ ಇನ್ನು
ಸರ್, ಜೈವಿಕ ಕೀಟನಾಶಕವನ್ನು ಬಳಸಿಕೊಂಡು ನೀವು ಕೀಟಗಳನ್ನು, ರೋಗವನ್ನು ಹೇಗೆ ಹತೋಟಿ ಮಾಡುತ್ತೀರಾ?
ಈಗೇನಿದೆ, ಒಂದೇ ಸಲ ತುಂಬ ಫಂಗಸ್ ಇದ್ದರೆ ಒಂದ್ಸಲ ಆರ್ಗ್ಯಾನಿಕ್ ಕಂಟ್ರೋಲ್ ಮಾಡೋದು ಕಷ್ಟ ಆಗ್ಬೋದು. ಬಟ್ ಮೊದಲಿಂದ ಯೂಸ್ ಮಾಡ್ತಾ ಇದ್ದರೆ ಆಟೋಮೆಟಿಕ್ಕಾಗಿ ಹೆಲ್ತ್ ಮೇಂಟೈನ್ ಆಗ್ತದೆ. ನಾವು ತುಂಬ ಸಿವಿಯರ್ ಪ್ರಾಬ್ಲಮ್ ಇದ್ದಾವಾಗ ಟ್ರೈಕೋಡರ್ಮಾ ಸುಡೋಮೋನಸಲ್ಲಿ ಅಷ್ಟು ಬೇಗ ಕಂಟ್ರೋಲ್ ಬರಲಿಕ್ಕಿಲ್ಲ, ಗೊತ್ತಾಯ್ತು ನಿಮಗೆ? ಮೊದಲಿಂದ ನಾವು ಸಾಯಿಲಲ್ಲಿ ಇದ್ದರೆ ಸ್ವಲ್ಪ ಸ್ಪೋರ್ಸ್ ಬಂದ ಕೂಡ ಹೊಡೆದಾಕ್ಬಿಡುತ್ತೆ ಅದು.
ಅಟ್ಯಾಕ್ ಆಯಿತು ಆಯಿತು ಅನ್ನೋದ್ರೊಳಗೆ ಅದು ಹೊಡೆದಾಕ್ಬಿಡುತ್ತೆ. ತುಂಬ ಬೆಳೆದೋಗಿದೆ ತೋಟದಲ್ಲಿ, ತುಂಬಾ ಕ್ಲೈಮೇ ಇದು ಮೈಕ್ರೋಬ್ಸ್ ಇದು ಡೆವಲಪ್ ಆಗಿಬಿಟ್ಟಿದೆ, ಎಂಟಿ ಇದು. ಆವಾಗ ನಾವು ಕೆಮಿಕಲಿಗೆ ಹೋಗಬೇಕು. ಅದು ಪೂರ್ತಿ ವಾಶೌಟ್ ಆದಮೇಲೆ ಇದನ್ನು ಹಚ್ಕೊಳ್ಬೇಕು. ಹ್ಞೂ ಸೊ ಬೆಸ್ಟ್ ಅಂದರೆ ಮೊದಲಿಂದ ಪ್ರಾಕ್ಟೀಸಲ್ಲಿ ಇಟ್ಕೋಬೇಕು. ಯಾವುದೇ ಸಿಮ್ಟಮ್ಸ್ ಇರೋಕ್ಕಿಂತ ಮೊದಲೇ ಈ ನಾವು ಮೈಕ್ರೋಬ್ಸನ್ನು, ಇದು ನಮ್ಮದು ಆರ್ಗ್ಯಾನಿಕ್ ಇದಿದೆಯಲ್ಲ, ಅವನ್ನ ಇದು ಇಟ್ಕೊಂಡ್ಬಿಟ್ರೆ ಇದಾಗ್ತದೆ. ಆಮೇಲೆ ಏನಾಗ್ತದೆ, ಕೆಲವೊಂದು ಸಲ ಈಗ ಮಳೆಗಾಲದಲ್ಲಿ ನಮ್ಗೆ ಗೊತ್ತಿರ್ತದೆ ಈ ಟೈಮಿಗೆ ಇದು ಅಟ್ಯಾಕ್ ಆಗ್ಬೋದು ಅಂತ. ಸೊ ಪ್ರಿಕಾಷನರಿ ನಾವು ಯಾವುದಾದ್ರು ಒಂದು ಕೆಮಿಕಲಿಗೆ ಹೋಗ್ಬಿಡ್ಬೇಕು. ವೇಟ್ ಅಂದ್ರೆ ಅನುಮಾನ ಆದ ತಕ್ಷಣ ನಾವು ಒಂದು ಸ್ಪ್ರೇ ತೊಗೊಳ್ಬೇಕು. ನಾವು ಅದು ಕಂಪ್ಲೀಟ್ ಸಿಮ್ಟಮ್ಸ್ ತೋರಿಸೋ ತನಕ ಏನಿದೆ ಗೊತ್ತು, ನೀವು ಪಂಪ್ ರೆಡಿ ಮಾಡೋದ್ರೊಳಗೆ ಅದಿಷ್ಟು ಫಾಸ್ಟ್ ಮಲ್ಟಿಪ್ಲೈ ಆಗ್ತದೆ ನಿಮ್ಮ ಕಂಟ್ರೋಲಲ್ಲಿ ಇರೋದಿಲ್ಲ. ಆಮೇಲೆ ಹತ್ತು ಪಟ್ಟು ಕೆಮಿಕಲ್ ಹಾಕಿದ್ರು ಅದು ನಿಮಗೆ ಕ್ಲಿಯರ್ ಆಗೋದಿಲ್ಲ. ಇನ್ನೂ ಎಲ್ಲೋ ಒಂದು ಕಡೆ ಬರ್ತದೆ ಅನ್ನೋ ಒಂದು ಸಾಧ್ಯತೆ ಇದ್ದಾವಾಗ ನಾವು ಹೊಡೆದ್ಬಿಟ್ರೆ ಹತ್ತು ಸ್ಪೋರ್ಟ್ಸ್ ಇದೆ, ಆವಾಗ ಹೋಗ್ಬಿಡ್ತದೆ ಅದು. ಹ್ಞೂ
ಅದನ್ನು ಫಾಲೋ ಮಾಡ್ಕೊಂಡು ಹೋಗ್ಬೋದು.
ಹೌದು, ಹಂಡ್ರೆಡ್ ಪರ್ಸೆಂಟ್
ನಿಮ್ಮ ಥಿಯರಿ ಒಳಗೆ ನಮಗೆ ಸಾಕಷ್ಟು ಆರಾಮ. ಆಮೇಲೆ ಒಂದು ಈಗ ಫಸ್ಟ್ ನಾವು ಒಂದು ಯಾವುದೋ ಒಂದು ಕೆಮಿಕಲ್ ಅಟೆಂಪ್ಟ್ ಮಾಡಿದ್ರೆ ನೆಕ್ಸ್ಟ್ ಅದಕ್ಕೆ ಹೋಗ್ಬಾರ್ದು ಅಂತ ಹೇಳ್ತಾರೆ ಸರ್. ಅದು ಪ್ರಾಕ್ಟಿಕಲ್ ಆಗುತ್ತಾ?
ಬೇಕು. ಯಾಕಂದರೆ ಅದೆಲ್ಲ ರಿಸರ್ಚ್ ಆದಮೇಲೆ ಆಗಿದೆ. ಅದೆಲ್ಲ ಕಂಪ್ಲೀಟ್ ಆಗಿ ಹತ್ತತ್ತು ವರ್ಷ ಅದ್ರ ಹಿಂದೆ ಮಾಡಿ ಬುಕ್ಸ್ ರೆಡಿ ಮಾಡಿ ರಿಲೀಸ್ ಮಾಡಿದ್ದಾರೆ. ಡೆಫಿನೆಟ್ಲಿ there is.
ಈಗ ರೈತರ ಪಾಯಿಂಟ್ ಆಫ್ ವ್ಯೂ ನೋಡೋದಾದ್ರೆ ಕಷ್ಟವಾಗಿ ಇರೋದು.
ಹ್ಞೂ
ಎಕ್ಸಾಂಪಲ್ ಈಗ ನೋಡೋದು ಹೊಡೆದಿದ್ದು.
ನಾನೇನು ಹೇಳ್ತೇನೆ, ಎಲ್ಲಿ ಕಷ್ಟ ಇದೆ ಅಲ್ಲಿ ಸುಖ ಇದೆ. ಕಷ್ಟ ಇದೆ ಅಂತ ಅದನ್ನೇ ಫೋಕಸ್ ಮಾಡಿಬಿಟ್ರೆ ಸುಖ ಸಿಗೋದಿಲ್ಲ. ಗೊತ್ತಾಯ್ತು ನಿಮಗೆ? ಕಷ್ಟ ಇರೋದನ್ನು ಯಾರು ಅದನ್ನು ಓವರ್ಟೇಕ್ ಮಾಡ್ತಾರೆ, ಸೊ ಅಲ್ಲಿ ಸಕ್ಸಸ್ ಇದೆ. ನಾವು ರೈತರು ಕಷ್ಟ ಕಷ್ಟ ಅಂದ್ಬಿಟ್ರೆ ಅಲ್ಲಿಗೆ ಫೇಲೇ ನಾವು. ಗೊತ್ತಾಯ್ತು ನಿಮಗೆ? ನಾವು ಟೆಕ್ನಿಕಲಾಗಿ ಮುಂದೆ ಬರಬೇಕು. ಇಲ್ಲ ಅಂದರೆ ನಾವು ಎಲ್ಲೋ ಒಂದು ಕಡೆ ಪಾರ್ಷಿಯಲಿ ನಾವು ಒಂದು ಭಯ ಭಯದಲ್ಲಿ ಬದುಕ್ತಾ ಇದ್ದೀವಿ ಅಂತ. ನಾವು ನಮಗೆ ಯಾವುದೇ ಭಯ ಇಲ್ಲ, ನಮ್ಗೆ ಅಷ್ಟು ಸೈನ್ಸ್ ಗೈಡ್ ಮಾಡ್ತಾ ಇದೆ, ಯೂನಿವರ್ಸಿಟೀಸ್ ಇದೆ, ನಿಮ್ಮಂಥವ್ರು ರೆಡಿ ಆಗ್ತಾ ಇದ್ದಾರೆ. ನಮಗೆ ಸಣ್ಣ ಏರಿಯಾದಲ್ಲಿ ಹೆಚ್ಚಿಗೆ ಪ್ರೊಡಕ್ಷನ್ ಆಗಬೇಕು, ದುಡ್ಡು ಹೆಚ್ಚಿಗೆ ಆಗಬೇಕು, ಮುಂದೆ ಟೆಕ್ನಾಲಜಿ ಇಂಪ್ರೂವ್ ಮಾಡಿಕೊಂಡು ಹೈಗ್ರೋಸ್ಕೋಪಿಕ್ ಇಂಥವೆಲ್ಲ ಇನ್ನೂ ನಮ್ಗೆ ಗೊತ್ತಿಲ್ಲದಿರೋ ನಿಮಗೆ ತುಂಬ ಗೊತ್ತಿರ್ತದೆ. ನೀವು ಯಾರಾದರೂ ಒಂದು ಆ ಥರದ್ದು ಒಂದು ಟೆಕ್ನಾಲಜಿಯನ್ನು ಹುಡುಕಿ, ಪಾಲಿಹೌಸ್ ಕಲ್ಟಿವೇಷನ್ ಬಂತು, ಗ್ರೀನ್ ಹೌಸ್ ಕಲ್ಟಿವೇಷನ್ ಬಂತು, ಹೈಗ್ರೋಸ್ಕೋಪಿಕ್ ಬಂತು, ಇನ್ನು ಏನಿದೆ ಸಾಯಿಲ್ ಇಲ್ಲದೆ ಕಲ್ಟಿವೇಷನ್ ಮಾಡುವಂಥ ವ್ಯವಸ್ಥೆ ಇದೆ. ನಾವು ಅಲ್ಲಿ ಹೋಗಿ ಚಾಲೆಂಜಸನ್ನು ಮೀಟ್ ಮಾಡ್ಬೇಕು ಬಿಟ್ಟರೆ ನಾವು ಇನ್ನೂ ನಾನು ಎಲ್ಲೋ ಒಂದು ಕಡೆ ನೀರಲ್ಲಿ ಹೊಂಡದಲ್ಲಿ ಮೀನು ಸಾಕ್ತೇನೆ ಅಂದರೆ ಆಗೋದಿಲ್ಲ ಅದು. ಕಡಿಮೆ ಏರಿಯಾದಲ್ಲಿ ಕಡಿಮೆ ನೀರು ಬಳಸಿ, ಕಡಿಮೆ ವಾತಾವರಣ ಬಳಸಿ ಏನು ಹೈ ಈಲ್ಡಿಂಗ್ ತೊಗೊಳ್ಬೋದು, ಅದಕ್ಕೆ ಹೋಗ್ಬೇಕು ನಾವು. ಒಂದು ಸಣ್ಣ ಇಷ್ಟು ದೊಡ್ಡ ಟೊಮೆಟೊ ಪ್ಲಾಂಟ್ ಇದೆ, ಮ್ಯಾಕ್ಸಿಮಮ್ ತ್ರೀ ಕಿಲೋ ಪರ್ಸೆಂಟ್ ಟೊಮೆಟೊನ ಹೆಂಗೆ ತೊಗೊಳ್ಬೇಕು, ಆ ಲೆವೆಲಲ್ಲಿ ಥಿಂಕ್ ಮಾಡ್ಬೇಕು ಬಿಟ್ಟರೆ ಅದಕ್ಕೆ ಬೆಳಿಗ್ಗೆ ಎದ್ರೆ ಪಂಪ್ ತಗೋಬೇಕು, ನ್ಯೂಟ್ರಿಯೆಂಟ್ಸ್ ಕೊಡಬೇಕು, ಪ್ರತಿಯೊಂದು ನಾವು.
ಇನ್ನೂ ಮುಂತಾದ ಇಂಟ್ರೆಸ್ಟಿಂಗ್ ಸುದ್ದಿಯನ್ನು ತರ್ತೇನೆ. ಅಲ್ಲಿವರೆಗೂ ನನ್ನ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಕಿಸಾನ್, ಜೈ ಜವಾನ್.